Obba kavi tannanna pakkakkittu lokada janada dhaniyaagtanalla, adu dodda saadhane anta ನಾನು ಅನ್ಕೊಂಡಿದ್ದೇನೆ. ಇವತ್ತು ನಾನು ಒಂದು ಕವಿತೆಯ ಮೂಲಕ ಮಾತನ್ನು ಶುರು ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂಚೆ ಔಪಚಾರಿಕವಾಗಿ ಪ್ರಶಸ್ತಿಗಳನ್ನು ಪಡೆದವರಿಗೆ, ಹಿರಿಯರಾದ GSS ಅವರಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ಹೇಳೋದು ಇದ್ದೇ ಇರುತ್ತೆ. ಈ ಕವಿತೆಯ ಹೆಸರು ಭಯಗೀತ ಅಂತ. ದಿನವೂ ತೆರೆಯುವ ಬೆಳಗಿನ ಬಾನೊಳು ರಕ್ತದ ಕಲೆಗಳ ಛಾಯೆ ಇದೆ. ದಿನವೂ ಮುಚ್ಚುವ ಸಂಜೆ ಗತ್ತಲೊಳು ನೋವಿನ ದನಿಗಳ ಹುಯ್ಯಲಿದೆ. ದಟ್ಟ ಕತ್ತಲಿನ ಕಾರಿರುಳಲ್ಲಿ ಒಳಸಂಚಿನ ಪಿಸುಮಾತುಗಳು, ನೆಮ್ಮದಿಗಳ ಮನೆ ಬಾಗಿಲ ಬಡಿಯುವ ಭಯ ಸಂಶಯಗಳ ಭೂತಗಳು. ದಿನ ಬೆಳಗಾದರೆ ದಿನ ಬೆಳಗಾದರೆ ಹತ್ಯಾಕಾಂಡದ ತತ್ತರಿಸುವ ದುರ್ವಾರ್ತೆಗಳು. ಮೂರು ಬಣ್ಣಗಳ ಧ್ವಜದೆತ್ತರಕ್ಕೂ, ಮೂರು ಬಣ್ಣಗಳ ಧ್ವಜದೆತ್ತರಕ್ಕೂ ಹಬ್ಬಿದ ಭೀತಿಯ ಜ್ವಾಲೆಗಳು. ಛಿದ್ರವಾಗುತ್ತಿದೆ ಮುಗ್ಧರ ಬದುಕು ಕ್ಷುದ್ರ ಸ್ವಾರ್ಥಗಳ ದಾಳಿಯಲಿ. ಸೀದು ಹೋಗುತ್ತಿದೆ ಹೂವಿನ ತೋಟ ಕುರುಡು ಬೆಂಕಿಗಳ ಕುಣಿತದಲ್ಲಿ, ಕುರುಡು ಬೆಂಕಿಗಳ ಕುಣಿತದಲ್ಲಿ. ವ್ಯರ್ಥವಾಗುತ್ತಿದೆ ಹಿರಿಯರು ಕಲಿಸಿದ ಸತ್ಯ ಅಹಿಂಸೆಯ ಮಂತ್ರಗಳು. ಉಸಿರು ಕಟ್ಟಿಸುವ ದಟ್ಟ ಹೊಗೆಯೊಳಗೆ ತಡವರಿಸುತ್ತಿವೆ ಹೆಜ್ಜೆಗಳು. ಆತ್ಮೀಯರೇ, ಇದು GS ಶಿವರುದ್ರಪ್ಪನವ್ರು ಬರೆದ ಕವಿತೆ ಏನು, ಅಥವಾ ನಾನು ಬರೆದ ಕವಿತೆನಾ, ಅಥವಾ ಇಲ್ಲಿದ್ದೀರಲ್ಲ ನೀವೆಲ್ಲನೂ ನೀವು ಬರೆಯಬಹುದಾಗಿದ್ದ ಕವಿತೆನಾ? ನಿಮ್ಮ ಮಾತು ನನ್ನ ಮಾತು ಬಿಡಿ, ಹೊರಗಡೆ ಬೀದಿಗಳಲ್ಲಿ ಓಡಾಡ್ತಿರುವ ಈ ಭಯದ ವಾತಾವರಣದಲ್ಲೇ ಬದುಕ್ತಾ ಇರತಕ್ಕಂಥ ಲಕ್ಷ ಲಕ್ಷ ಜನ ಕನ್ನಡಿಗರು ಮಾತ್ರವಲ್ಲ, ಲಕ್ಷ ಲಕ್ಷ ಜನ ಬರೆಯಬಹುದಾಗಿದ್ದ, ಬರೆಯಲಾಗದ, ಆದರೆ ಅವರ ಪರವಾಗಿ ಮೇಷ್ಟ್ರು ಬರೆದಿರುವ ಕವಿತೆನ. ಒಬ್ಬ ಕವಿ ತನ್ನನ್ನು ಪಕ್ಕಕ್ಕಿಟ್ಟು ಲೋಕದ ಜನದ ದನಿಯಾಗ್ತಾನಲ್ಲ, ಅದು ದೊಡ್ಡ ಸಾಧನೆ ಅಂತ ನಾನು ಅನ್ಕೊಂಡಿದ್ದೇನೆ. ಅಂಥ ಸಾಧನೆ GSS ಅವರು. GSS ತನ್ನನ್ನು ಪಕ್ಕಕ್ಕಿಟ್ಟು ನಿಮ್ಮನ್ನ, ಅಲ್ಲಿರುವವರನ್ನ, ಹೆಣ್ಣು ಮಕ್ಕಳನ್ನ, ಎಲ್ಲೋ ಅಳುತ್ತಿರುವ ಮಗುವನ್ನ, ಕಾಡಿನ ಕತ್ತಲಲ್ಲಿ ಕರಗಿ ಹೋಗಿರುವ ಜನರನ್ನ ಕುರಿತು ಬರೆದ್ರಲ್ಲ, ಅದು ನನ್ನ ಮೇಷ್ಟ್ರ ಅನನ್ಯತೆ, ಅವರ ಕವಿತೆಯ ಅನನ್ಯತೆ ಅಂತ ಅನ್ಕೊಂಡಿದ್ದೇನೆ. ಹಾಗೇನೆ ಹೇಳಬೇಕಾದ ಇನ್ನೊಂದು ಮಾತು ಅಂದರೆ, ಕುವೆಂಪು ಒಂದು ಕಡೆ ಹೇಳುವಾಗೆ ಅವ್ರು ಬೇರೆ ಒಂದು ಸಂದರ್ಭದಲ್ಲಿ ಬರೀತಾರೆ, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ. ಇದು ಮೇಷ್ಟ್ರ ಕವಿತೆಯ ಮ್ಯಾನಿಫೆಸ್ಟೋ ಅಂತ ನಾನು ಅನ್ಕೊಂಡಿದ್ದೇನೆ. ಓದುಗರ ಕಡೆ ಹೋಗ್ಬೇಕಾದ್ರೆ ಕವಿತೆಗೆ ಅಲಂಕಾರಗಳ, ಸಂಕೀರ್ಣತೆಯ, ದಿಟ್ಟವಾದ ಪ್ರತಿಮೆ ಪ್ರತೀಕಗಳ ಕಾಡಂತೆ ಕಾಡಿನಂತೆ ಬರೆಯೋ ಒಂದು ಕಾಲದಲ್ಲಿ ಕಾಡುವಂತೆ ಬರೆದ್ರಲ್ಲ ಮೇಷ್ಟ್ರು, ಅದು ಅವರ ಇನ್ನೊಂದು ಅನನ್ಯತೆ ಅಂತ ನಾನು ಅನ್ಕೊಂಡಿದ್ದೇನೆ. ಜನಕ್ಕೆ ತಲುಪಬೇಕು ಅನ್ನೋದಕ್ಕೋಸ್ಕರ ನನ್ನ ಕವಿತೆ ನಿರಾಭರಣ ಸುಂದರಿಯಾದರೂ ಪರವಾಗಿಲ್ಲ. ಈ ನಿರಾಭರಣ ಸೌಂದರ್ಯ ಇದೆಯಲ್ಲ, ಅದು 1987ರಲ್ಲಿ ನವ್ಯ ಕಾವ್ಯದ ಬಿರುಸು ಇದ್ದ ಕಾಲದಲ್ಲಿ ಬರ್ತಾ ಇದ್ದಂಥ ಬರವಣಿಗೆಗೆ ಒಂದು ಸವಾಲು ಕೂಡ ಆಗಿತ್ತು. ಮೇಷ್ಟ್ರು ಮೆಲುದನಿಯಲ್ಲಿಯೇ ತನ್ನ ಕವಿತೆಯ ಮೂಲಕವೇ ಜನಪರವಾದ, ಜನರಿಗೆ ತಲುಪುವಂತಹ ಕಾವ್ಯವನ್ನು ಬರೆದ್ರಲ್ಲ, ಅದು ಅವರ ಅನನ್ಯತೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಂದು ಮಾತ್ರಕ್ಕೆ ಅದು ಸಂಕೀರ್ಣವಲ್ಲವೋ? ಹಾಗೆಂದು ಮಾತ್ರಕ್ಕೆ ಅದು ಅಲಂಕಾರಗಳನ್ನು ಬಳಸಿಲ್ವೋ? ಈ ಪದ್ಯ ಓದ್ತಾ ಇದ್ದಲ್ಲೇ ಗೊತ್ತಾಗುತ್ತೆ, ಇದು ಕವಿತೆಯ ಭಾಷೆಯೇ ಹೊರತುನು ವಿಮರ್ಶೆಯ ಭಾಷೆಯಲ್ಲ. ಎರಡು ಬಹಳ ಒಳ್ಳೆ ಭಾಷಣಗಳನ್ನು ಕೇಳಿದ್ದೀರಾ ನೀವು, ವಿನಯ ಅವರದು ಮತ್ತೆ ಚೆನ್ನಿಯವರದು. ಮೇಷ್ಟ್ರು ಒಂದು ತಂತಿಯ ಮೇಲೆ ನಡೀತಾ ಇದ್ದವರು. ವಿಮರ್ಶೆಯನ್ನೂ ಬರೀತಾ, ಕಾವ್ಯತತ್ವವನ್ನೂ ಬರೀತಾ, ಪಾಠನೂ ಮಾಡ್ತಾ, ಕವಿತೆಯನ್ನೂ ಬರೀತಾ ಇದ್ದವರು. ಇದನ್ನ ಬೇರೆ ಬೇರೆಯಾಗಿ ಇಟ್ಕೊಳ್ಳೋ ಕೆಲಸ ಇದೆಯಲ್ಲ, ಕವಿತೆಯನ್ನ ಕವಿತೆಯಾಗಿಯೇ ಇಟ್ಟುಕೊಳ್ಳುವ, ಬೇರೆ ಕ್ಷೇತ್ರಗಳಲ್ಲಿ ಮಾಡುವ ಬರವಣಿಗೆಯನ್ನ ಆ ರೀತಿಯ ಬರವಣಿಗೆಗೆ ಇಟ್ಟುಕೊಳ್ಳುವ ಒಂದು ಎಚ್ಚರ ಇದೆಯಲ್ಲ, ಕವಿತೆ ಭಾಷಣವಾಗದ ಹಾಗೆ ನೋಡಿಕೊಳ್ಳುವ ಒಂದು ಎಚ್ಚರ ಇದೆಯಲ್ಲ, ಅದು ಜೀವಮಾನದ ಉದ್ದಕ್ಕೂ GSS ಅವರು ಕಾಪಾಡಿಕೊಂಡು ಬಂದ ವ್ರತ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆ ಅಂತಂದರೆ ಆ ಎಚ್ಚರ ಅಗೈನ್ ಆ ಕಾಲದಲ್ಲೇ ಬರ್ತಾ ಇದ್ದಂತಹ, ಅದರ ನಂತರ ಬರ್ತಾ ಇದ್ದಂತಹ ಇನ್ನೊಂದು ಬಗೆಯ ಕಾವ್ಯಕ್ಕೆ ಅವರು ಕೊಟ್ಟಂತಹ ಸವಾಲಾಗಿತ್ತು. ವಿಚಾರಗಳನ್ನು ಹೇಳೋದು ಮಾತ್ರವಲ್ಲ, ಕೋಪ ಮಾತ್ರವಲ್ಲ, ಪ್ರತಿಭಟನೆ ಮಾತ್ರವಲ್ಲ, ಕವಿತೆಯೂ ಆಗೋದು ಹೇಗೆ?
ನನ್ನ ನಿಲುವು ಜನಪರವಾದಾಗ ಕವಿತೆ ಏನಾಗುತ್ತೆ ಅನ್ನೋ ಪ್ರಶ್ನೆಯನ್ನು ಕೇಳಿಕೊಂಡಾಗ GSS ಬರೆದಂಥ ಹತ್ತಾರು ಕವಿತೆಗಳಿದೆಯಲ್ಲ, ನಾನು ಕೇವಲ ಒಂದನ್ನು ಓದ್ತಾ ಇದ್ದೀನಿ, ಇನ್ನೊಂದನ್ನು ಓದದೇ ಇರಬಹುದು, ಆದರೆ ಇಲ್ಲೊಂದು ಕವಿತೆಗಳ ಪಟ್ಟಿಯನ್ನೇ ಮಾಡ್ಕೊಂಡು ಬಂದಿದ್ದೆ ನಾನು. ಇದು ಅಷ್ಟು ಓದೋಕೆ ಸಾಧ್ಯ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು. ಬೇಡ, ಒಂದು ಕವಿತೆ ಕೂಡ ಮೇಷ್ಟ್ರು ಕಂಡುಕೊಂಡ ಕಟ್ಟಿಕೊಟ್ಟ ದಾರಿಯನ್ನು ಹೇಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದನ್ನು ಸ್ವಂತ ಒಂದು ಕ್ಷಣ ವೈಯಕ್ತಿಕವನ್ನು ಕೂಡ ಹೇಳದೇ ಇದ್ರೆ ವಿಧಿ ಇಲ್ಲ. ಯಾಕೆಂದರೆ ನನ್ನನ್ನು ಕಟ್ಟಿದವರು, ಬೆಳೆಸಿದವರು, ತಂದೆಯ ಹಾಗೆ ನೋಡಿಕೊಂಡವರು GSS ಅವರು. KVN ಅವರ ಹಾಗೇನೆ 67ನೇ ಇಸ್ವಿನಲ್ಲಿ ನಾವು ಅವರು ಮೊದಲ ಬಾರಿ ನೋಡಿದ್ದು. ವಿಜ್ಞಾನದ ವಿದ್ಯಾರ್ಥಿಯಾದ ನಾನು ಅವ್ರ ಮನೆಗೆ ಹೋಗಿ ಇದೇ ಪ್ರಶ್ನೆಯನ್ನು ಕೇಳಿದ್ದೆ. KVN ಕೇಳಿದ ಪ್ರಶ್ನೆಯನ್ನು ನಾನು ಕೇಳಿದ್ದೆ. ನಾನು ವಿಜ್ಞಾನದ ವಿದ್ಯಾರ್ಥಿ, Kannada second language, Kannada MA ಮಾಡಬಹುದಾ ಅಂತ. ಅಯ್ಯೋ ಧಾರಾಳವಾಗಿ ಬನ್ನಿ ಕೊಡ್ತೀನಿ ಮಾಡಿ ಅಂತಂದ್ರೆ ಅವಾಗ ಅದು ನನ್ನ ಬದುಕಿನ ದಾರಿಯನ್ನು ಬದಲಾಯಿಸಿದ ಘಟನೆ ಅನ್ನೋದನ್ನು ನಾನು ಎಂದೆಂದೂ ಮರೆಯೋದಿಲ್ಲ. ಅದರ ನಂತರವೂ ಕೂಡ ಅವರ ಬದುಕಿನ ಕೊನೆಯವರೆಗೆ ಅಂತ ನಾನು ಅನ್ನೋಕೆ ಇಷ್ಟಪಡಲ್ಲ. ಅಂಥವರ ಬದುಕಿಗೆ ಕೊನೆ ಅನ್ನೋದಿಲ್ಲ, ಮೊದಲು ಅನ್ನೋದು ಮಾತ್ರ ಇರುತ್ತೆ. ನಮ್ಮೆಲ್ಲರಲ್ಲೂ the dead are living in the guts of the present ಅಂತ ಒಬ್ಬ ಇಂಗ್ಲಿಷ್ ಕವಿ ಹೇಳ್ತಾನಲ್ಲ, ಹಾಗೆ GSS ಇಲ್ಲ ಅಂತಲ್ಲ, GSS ನಮ್ಮೆಲ್ಲರಲ್ಲೂ ಇದ್ದಾರೆ, ಇರಬೇಕು ಅಂತ ಅನ್ಕೋತೀನಿ. ಇದ್ದಾರೆ ಅನ್ನೋದು ಮಾತ್ರವಲ್ಲ, ಇರಬೇಕು ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ನಾನು ಅನ್ಕೊಂಡಿದ್ದೇನೆ. KVN ಅವರು ಬಹಳ ಒಳ್ಳೆ ಮಾತನ್ನ ಹೇಳಿದ್ರು. ಅವರು ನಾವು ನಾವಾಗಿ ಬೆಳೆಯೋದಕ್ಕೆ ಒಂದು ವಾತಾವರಣವನ್ನು ಕಲ್ಪಿಸಿಕೊಟ್ರಲ್ಲ, ನೀವು ನಾನಾಗುವುದು ಬೇಡ, ನನ್ನ ಹಾಗೆ ಯಾರೂ ಆಗೋದು ಬೇಕು, ನನ್ನ ಶಿಷ್ಯರೆಲ್ಲ ನನ್ನ ಹಾಗೆ ಇರಬೇಕು, ಕಾರ್ಬನ್ ಕಾಪಿಗಳಾಗಬೇಕು ಅಂತಲ್ಲ ಅವ್ರು ಹೇಳ್ತಾ ಇದ್ದದ್ದು. ಅಂಥ ವಾತಾವರಣ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಇದ್ದಾಗ ಬೆಂಗಳೂರು ಯಾಕೆ ಬೇರೆಯಾಯಿತು, ವಿಶಿಷ್ಟವಾಯಿತು ಅಂದರೆ ಅಲ್ಲಿನ ಎಲ್ಲ ಗುರುಗಳು ಕೂಡ ಈ ರೀತಿ ಒತ್ತಡವನ್ನು ಹೇರದೆ ಬೆಳೆಸಿದ್ದರಿಂದ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕೆ ಕೂಡ ನಾನು ಕೃತಜ್ಞತೆಗಳನ್ನು, ಅದು ಬಹಿರಂಗವಾಗಿ ಹೇಳ್ತಕ್ಕಂಥದ್ದಲ್ಲ, ಅಂತರಂಗದಲ್ಲಿ ಇರೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ನೋಡೋದಾದರೆ, ಈ ಕವಿತೆಯನ್ನು ಯಾವಾಗ ಬರಿಬಹುದಾಗಿತ್ತು? 87ರಲ್ಲಿ ಬರೆದಿದ್ದಾರೆ ನಿಜ. 2026ನೇ ಇಸ್ವಿನಲ್ಲಿ ಈಗ ಬರಿಬಹುದಾ? ಈಗಲೂ ಬರಿಬಹುದು. ಇನ್ನು 100 ವರ್ಷ ಬಿಟ್ಟು ಬರಿಬಹುದಾ? ಬರಿಬಹುದು.
ಫಿಲಿಪೈನ್ಸ್ನಲ್ಲಿ ಬರಿಬಹುದಾ, ವೆನಿಜುವೇಲಾದಲ್ಲಿ ಬರಿಬಹುದಾ, ಬೇರೆ ಎಲ್ಲೋ ಬರಿಬಹುದು, ಅಲ್ಲೂ ಇದೇ ಕವಿತೆಯನ್ನು ಬರೀಬಹುದು. ಇದು ಕವಿತೆ ತನ್ನ ಕಾಲಕ್ಕೂ ನಿಜವಾಗಿ ಎಲ್ಲ ಕಾಲಕ್ಕೂ ನಿಜವಾಗುವ ಒಂದು ಬಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಬದಲಾದ ಸನ್ನಿವೇಶಕ್ಕೂ ಹಳೆಯ ಕವಿತೆ ಒಂದು ಕನ್ನಡಿ ಹಿಡಿಯುತ್ತಲ್ಲ. ಇದನ್ನ ಬರೆದಾಗ್ಲೇನೆ 43 ವರ್ಷ ಆಯಿತು. ನಾನು ಬರಿಬೋದು, ನಾನು ಈಗ ಬರಿಬೋದಾದ ಕವಿತೆ, ನನ್ನ ಮಗ ಬರಿಬೋದಾದ ಕವಿತೆ, ನನ್ನ ಮೊಮ್ಮಗ ಕೂಡ ಬರಿಬೋದಾದ ಕವಿತೆ ಇದೆಯಲ್ಲ, ಇದು ಕವಿತೆಯ ಒಂದು ವಿಶಿಷ್ಟವಾದ ಗುಣ ಅಂತ ನಾನು ಅನ್ಕೊಂಡಿದ್ದೇನೆ. ಅದನ್ನು ಮೇಷ್ಟ್ರಾಗಿ ಮಾಡಿದ್ರು. ಈಗ ಇನ್ನೊಂದು ದಿಕ್ಕಿಂದ ನೋಡೋದಾದ್ರೆ ಹನು ಕೃಷ್ಣಮೂರ್ತಿ ಅವರು ಈ ಮಾತನ್ನ ಬಹಳ ಚೆನ್ನಾಗಿ ಹೇಳಿದರು. ಪ್ರಶಸ್ತಿ ಬಂತು ಅಂತ ಯಾರೂ ಕೂಡ ಪುಸ್ತಕ ಓದ್ತಾರೆ ಅಂತ ನಾನು ನಂಬಿಲ್ಲ ಅಂತ. ಅಫ್ಕೋರ್ಸ್ ಈ ಕಾಲದ ವ್ಯಾಪಾರೀಕರಣದ ಕಾಲದಲ್ಲಿ ಹಾರ್ಟ್ ಲ್ಯಾಂಪ್ ಕೃತಿಯ ಲೇಖಕಿ ಈ ಮಾತನ್ನು ಅಲ್ಲಗಳೆಯಬಹುದು. 2 ಕೋಟಿ 2 ಲಕ್ಷ ಕಾಪಿ ಖರ್ಚಾಯಿತು ಅಂದಾಗ ಅದು ಕೊಂಡ್ಕೊಳ್ಳೋದು ಬೇರೆ, ಓದೋದು ಬೇರೆ ಅಂತ ಒಂದು ಎಚ್ಚರವನ್ನು ಇಟ್ಕೊ, ಅದಿರಲಿ ಬಿಡಿ. ಪ್ರಶ್ನೆ ಇರೋದು ಓದುವ ಬಗೆ ಯಾವುದು? ಯಾವುದೇ ಒಂದು ಕಾಲದಲ್ಲಿ ಕವಿತೆಯನ್ನೋ ಕಥೆಯನ್ನೋ ಕಾದಂಬರಿಯನ್ನೋ ಓದುವ ಒಂದು ರೀತಿ ಇದೆಯಲ್ಲ, ಈ ಓದುವ ಬಗೆಯನ್ನು ಯಾವ ಶಕ್ತಿಗಳು ರೂಪಿಸ್ತಾ ಹೋಗುತ್ತೆ, ಯಾಕೆ ರೂಪಿಸ್ತಾ ಹೋಗುತ್ತೆ, ಈ ಶಕ್ತಿಗಳನ್ನು ಒಳಗೊಳ್ಳುವ ಬಗೆ ಹೇಗೆ, ಈ ಶಕ್ತಿಗಳನ್ನು ಮೀರುವ ಬಗೆ ಹೇಗೆ, ದಾಟುವ ಬಗೆ ಹೇಗೆ ಅಂತ ಅನ್ನೋದು ಬಹಳ ದೊಡ್ಡ ಮುಖ್ಯವಾದ ಪ್ರಶ್ನೆ ಅನಿಸುತ್ತೆ. ಈ ಓದೋದು ಹೇಗೆ, ಓದೋದು ಯಾವುದನ್ನ, ಓದೋದು ಯಾರು, ಯಾಕೆ ಓದಬೇಕು, ಯಾಕೆ ಓದಬಾರ್ದು ಅಂತ ಯಾರೋ ಹೇಳ್ತಾ ಇರ್ತಾರಲ್ಲ, ಅದು ಯಾರು? ಮಲೆ ಮಹದೇಶ್ವರ ಮಂಟೇಸ್ವಾಮಿ ಓದದ ಹಾಗೆ ಮಾಡಿದ್ದು ಯಾರು? ಅಡಿಗರನ್ನ ಬಿಟ್ಟು ಬೇರೆ ಯಾರನ್ನೂ ಓದಬೇಡಿ ಅನ್ನೋ ಒಂದು ವಾತಾವರಣ ಕ್ರಿಯೇಟ್ ಆಗಿದ್ದು ಯಾಕೆ? ನಾವೆಲ್ಲ ಈ ಹಾದಿಗಳಲ್ಲಿ ನಡ್ಕೊಂಡು ಬಂದವರು, ಕಂಡಿರೋರು. ಆದರೆ ಈ ಕಾಲದ ಓದಿನ ಮೇಲೆ ಇರೋ ಒತ್ತಡಗಳು ಯಾವುದು? ಇದು GSS ಬಗ್ಗೆ ಮಾತ್ರ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅಲ್ಲ. ನಾವು ಶತಮಾನೋತ್ಸವ ಆಚರಿಸ್ಬಿಟ್ಟು ಮರುದಿನವೇ ಮರುವಾರವೇ ಮರೆಯುವಂಥ ಅನೇಕ ಹಿರಿಯರ ಬಗ್ಗೆ ಕೇಳ್ಕೊಳ್ಬೇಕಾದ ಮಾತು. ಯಾವ ಕಾಲದ ಬರವಣಿಗೆ ಯಾವಾಗ ಸಲ್ಲುತ್ತೆ ಅನ್ನೋದನ್ನು ಯಾವ ರೀತಿಯ ಓದುಗಳು ತೀರ್ಮಾನ ಮಾಡುತ್ತೆ ಅನ್ನೋದು. ಈ ಓದಿನ ಮೇಲೆ ಕೆಲವು ಸಲ ಸಾಮಾಜಿಕವಾದ ಸಾಂಸ್ಕೃತಿಕವಾದ ಸಂಗತಿಗಳಿರುತ್ತೆ, ಹಾಗೇನೇ ಸಾಮಾಜಿಕವಾದ ಸಾಂಸ್ಕೃತಿಕವಾದ ನಿರ್ದೇಶನಗಳಿರುತ್ತೆ. ಇವೆರಡು ಬೇರೆ ಬೇರೆ ಅಂತ ಅನ್ಕೊಂಡು, ಒಂದು ವಾಸ್ತವ ಸಂಗತಿ ನಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ, ಈಗೋ ಇದೆಲ್ಲೋಗಿತ್ತು, ಅದ್ಯಾಕಿರ್ಲಿಲ್ಲ, ಯಾಕಿರ್ಲಿಲ್ಲ, ಎಲ್ಲೋಯ್ತು ಅನ್ನೋದು ಬರಿಬೇಕು. ಅವ್ರನ್ನ ಬೈಯೋ ವಿಷಯ ಅಲ್ಲ ಅದು. ಇವತ್ತಿಗೆ ಅವತ್ತನ್ನ ಹೊಂದಿಸಿಕೊಳ್ಳುವ ಬಗೆ ಇದು, ಇವತ್ತನ್ನ ಅವತ್ತನ್ನ ಇವತ್ತಿನಲ್ಲಿ ಬೆಳೆಸುವ ಬಗೆ ಇದು. ಈ ಒಳ ಒತ್ತಡಗಳು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಇವತ್ತು ಓದ್ತಾ ಇರೋ ಒಬ್ಬ ಯುವಕ, ಒಬ್ಬ ಯುವತಿ, ಒಬ್ಬ ವಿದ್ಯಾರ್ಥಿ ಎಷ್ಟು ಹಿನ್ನೆಲೆಗಳಿಂದ ಬಂದಿದ್ದಾನೆ, ಯಾವ ಯಾವ ಅನುಭವ ಲೋಕಗಳಿಂದ ಬಂದಿದ್ದಾನೆ, ನನ್ನ ಕಾಲದ ಕನ್ನಡ MA ಓದ್ತಾ ಇದ್ದವರ ಓದಿಗೂ ಈಗಿನ ಕಾಲದ ಸಾವಿರಾರು ಜನ ಓದಿಗೂ ಏನು ವ್ಯತ್ಯಾಸ ಇದೆ, ಈ ವ್ಯತ್ಯಾಸ ಎಲ್ಲಿ ಹುಟ್ಕೊಂಡಿದೆ, ಯಾಕೆ ಹುಟ್ಕೊಂಡಿದೆ ಅನ್ನೋ ಪ್ರಶ್ನೆ ಕೇಳಿದಾಗ ಪ್ರತಿಯೊಬ್ಬ ಲೇಖಕನೂ ಮರುಮೌಲ್ಯಮಾಪನಕ್ಕೆ ಬಲಿಯಾಗ್ತಾನೆ ಇರ್ತಾನೆ. ಓದುವ ಬಗೆಗಳು ಬದಲಾಗ್ತಾ ಹೋಗುತ್ತೆ ಅಂತ ಕಾಣುತ್ತೆ. ಈ ಓದುವ ಬಗೆಗಳು ಬದಲಾದಾಗ GSS ಅಂತ ಕವಿ ಎಲ್ಲಿ ನಿಲ್ತಾರೆ, ಯಾಕಲ್ಲಿ ನಿಲ್ತಾರೆ, ಹೇಗೆ ಮುಖ್ಯ ಆಗ್ತಾರೆ ಅನ್ನೋ ಪ್ರಶ್ನೆನ ನಾವು ಕೇಳ್ಕೊಳ್ಬೇಕಾಗಿದೆ. ಇದು ನಾವು ಓದುವ ಬಗೆಗಳನ್ನು ಕೂಡ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಇದು. ನನ್ನ ಮಟ್ಟಿಗೆ ಇದು ಕನ್ನಡ ಅಧ್ಯಾಪನದ ಪ್ರಶ್ನೆ, ಕನ್ನಡ ಪತ್ರಿಕೋದ್ಯಮದ ಪ್ರಶ್ನೆ, ಕನ್ನಡ ಚಳುವಳಿಗಳ ಪ್ರಶ್ನೆ ಕೂಡ ಹೌದು. ಕನ್ನಡ ಚಳುವಳಿ ಅಂದರೆ ಕರ್ನಾಟಕದ ನೆಲದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಚಳುವಳಿಗಳ ಮುಂದೆ ಇರ್ತಕ್ಕಂಥವ್ರು ಈ ಪ್ರಶ್ನೆಯನ್ನು ಕೇಳ್ಕೋಬೇಕು. ನಾವು ಓದು ಅನ್ನೋ ಒಂದು ಪ್ರಕ್ರಿಯೆನ ಹೇಗೆ ಮೌಲ್ಡ್ ಮಾಡ್ತಾ ಇದ್ದೀವಿ, ಹೇಗೆ ಚೇಂಜ್ ಮಾಡ್ತಾ ಇದ್ದೀವಿ, ಯಾಕೆ ಚೇಂಜ್ ಮಾಡ್ತಾ ಇದ್ದೀವಿ ಅನ್ನೋ ಪ್ರಶ್ನೆಗಳು ಕೇವಲ ಊಪ್ರೂಪರಾಗಿ ಅಸ್ಪಷ್ಟವಾಗಿ ಉಳಿಬಾರ್ದು. ಅದು ಸ್ಪಷ್ಟವಾದಾಗ ಏನಾಗುತ್ತೆ ಅನ್ನೋ ಪ್ರಶ್ನೆಯನ್ನು ಕೇಳ್ಕೋಬೇಕು. ಇನ್ನೊಂದು, ಕಾವ್ಯ ಕನ್ನಡಿನೋ ಬೆಳಕೋ ಅನ್ನೋ ಪ್ರಶ್ನೆ ನಾನು ಕೇಳ್ಕೊತಾ ಇರ್ತೀನಿ. ಕಾವ್ಯ ಕನ್ನಡಿ ಅಂದರೆ ನಾವು ನಮ್ಮನ್ನೇ ಅದ್ರೊಳಗೆ ನೋಡೋಕೆ ಇಷ್ಟಪಡ್ತಿರ್ತೀವಿ ಅಷ್ಟೇ. ನಮ್ಗೇನು ಇಷ್ಟ ಇದೆಯಾ, ನಮ್ಗೆ ಇಷ್ಟ ಇರೋದಿಲ್ಲ ಇದೆಯಾ, ಟಿಕ್, ಭಾಳ ಒಳ್ಳೆ ಕಾವ್ಯ. ನಮ್ಗೆ ಇಷ್ಟ ಇರೋದಿಲ್ಲ ಇಲ್ವಾ, ಕೆಟ್ಟ ಕಾವ್ಯ. ಬದಲಾಗೋದು ಅಂದ್ರೆ ಏನು? ಕಾವ್ಯವೋ, ಸಾಮಾಜಿಕ ಸನ್ನಿವೇಶವೋ, ಚಳುವಳಿಗಳೋ, ಒಬ್ಬ ಅಂಬೇಡ್ಕರೋ, ಒಬ್ಬ ಗಾಂಧಿನೋ ನಮ್ಮನ್ನು ಬದಲಾವಣೆ ಮಾಡಲ್ವೋ, ಮಾಡ್ತಾರೋ? ಇದು ಬಹಳ ಮುಖ್ಯ ಪ್ರಶ್ನೆ. ಇದು ನಮ್ಮನ್ನ ಬದಲಾವಣೆ ಮಾಡುವ ಹಲವು ಸಂಗತಿಗಳು ಲೋಕದಲ್ಲಿದೆ ಅಂತ ನಂಬದೇ ಹೋಗಿದ್ರೆ ಒಬ್ಬ ಪುರೋಹಿತನಾಗಿ ಹುಟ್ಟಿದವನು ಪುರೋಹಿತನಾಗೇ ಉಳಿತಾನೆ, ಇನ್ನೇನೋ ಹುಟ್ಟಿದವನು ಇನ್ನೇನೋ ಉಳಿತಾನೆ. ಇದು ವರ್ಣಾಶ್ರಮ ಧರ್ಮದ ಇನ್ನೊಂದು ರೀತಿಯ ಮುಂದುವರಿಕೆ ಆಗೋದಿಲ್ವಾ? ಬದಲಾವಣೆ ಸಾಧ್ಯ ಅಲ್ವಾ? ಬದಲಾವಣೆಯನ್ನು ಸಾಧ್ಯ ಮಾಡ್ತಕ್ಕಂಥ ಶಕ್ತಿಗಳು ಎಲ್ಲಿದೆ? ವಿಜ್ಞಾನನೋ, ಮತ್ತೊಂದೋ ಮಗದೊಂದೋ, ವಿದ್ಯಾಭ್ಯಾಸನೋ? ವಿಜ್ಞಾನಕ್ಕಿಂತ ಹೆಚ್ಚಾಗಿ ವಿದ್ಯಾಭ್ಯಾಸ ಅಂತ ಕಾಣುತ್ತೆ. ಇವತ್ತು ವಿಜ್ಞಾನಿಗಳ ಹಾಗೆ ನಡ್ಕೊಳ್ಳದೆ ಇರೋ ಕಾಲದಲ್ಲಿ ವಿದ್ಯಾಭ್ಯಾಸ ಬಹಳ ಮುಖ್ಯ. ಈ ಅಧ್ಯಾಪಕನ ಒಂದು ಕೆಲಸ ಇದೆಯಲ್ಲ, ಈ ಹಿನ್ನೆಲೆಯಲ್ಲಿ GSS ಅವರ ಕಾವ್ಯ, ಮಿಕ್ಕ ಅನೇಕರ ಕಾವ್ಯ ಮತ್ತು GSS ಅಭಿರುಚಿಯನ್ನು ರೂಪಿಸಿದ ಬಗೆ ಇದೆಯಲ್ಲ, ಅದನ್ನ ವಿನಯ ಅವರು ಪ್ರಸ್ತಾಪ ಮಾಡ್ತಾ ಇದ್ರು. ನಾವು ಏನನ್ನ ಹೇಗೆ ಓದಬೇಕು ಅಂತ ನಾವಾಗಲೇ ಹೇಳಿದ ಹಾಗೆ KMS ಅವರು ನಂಗೆ ಕಳಿಸಿದ್ದಾರೆ, ಚೆನ್ನಿಯವರು ಕಲಿಸಿದ್ದಾರೆ, KVN ಎಲ್ಲರೂ ಎಲ್ಲರಿಂದ ಎಲ್ಲರೂ ಕಲಿತಾ ಇರೋ ಒಂದು ವಾತಾವರಣ ಬಂತಲ್ಲ, ಇದು ಬಹಳ ದೊಡ್ಡ ಕಾಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಇನ್ನೊಂದು, ಈ ಕಾಲದ ಈ ಜಾಗತೀಕರಣದ ಈ ಸಾಮಾಜಿಕ ಮಾಧ್ಯಮಗಳ ಈ ಆತುರದ ಓದಿನ ಒಂದು ಅವಕಾಶ ಸನ್ನಿವೇಶ ಇದೆಯಲ್ಲ, ಇದು ನಮ್ಮನ್ನ ಓದನ್ನು ಏನು ಮಾಡ್ತಾ ಇದೆ? ಒಂದು ಕತೆಗೋಸ್ಕರ ಒಂದು ದಿನ ಖರ್ಚು ಮಾಡೋದನ್ನು ಸಾಧ್ಯವೇ ಇಲ್ಲದೆ ಇರೋ ವಾತಾವರಣ ಯಾಕೆ ಬಂತು? ಒಂದು ಪದ್ಯನ ಒಂದ್ಸಲ ಅಲ್ಲ 9 ಸಲ ಓದಬೇಕು ಅಂತ ನಾವು ಯಾಕೆ ಅನ್ಕೊಳ್ಳಲ್ಲ?
ನಮ್ಮ ಜೊತೆಯವರ, ನಮ್ಮ ಸಂಗಡಿಗರ, ನಮಗೆ ದಿನ ಪುಸ್ತಕ ಕಳಿಸೋರ್ ಪುಸ್ತಕ ಮಾತ್ರ ಓದ್ಕೊಂಡು ಕಲಿತೀವಲ್ಲ, ಯಾಕೆ? ಶೇಕ್ಸ್ಪಿಯರೋ, ದಸ್ತವಸ್ಕಿನೋ ಮತ್ತೊಬ್ಬನ ಯಾಕೆ ನಮ್ಗೆ ರಿಲೆವೆಂಟ್ ಆಗಬೇಕು, ಹೇಗಾಗಬೇಕು? ಇದು ಈ ಒತ್ತಡಗಳು ಇವತ್ತಿನ ಹೇಗಿದೆ ಅಂದರೆ, ಬಿಡು ಇದನ್ನ, ಬಿಡು ಇದನ್ನ, ಇದನ್ನೇ ಓದು, ಹೀಗೆ ಓದು ಅಂತ ಹೇಳುತ್ತಲ್ಲ. ಇದು ಪತ್ರಿಕೋ ಸಾವಿರ ಇರ್ಬೋದು, ಇದು ತಪ್ಪು ಸರಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದರಿಂದ ಏನಾಗ್ತಾ ಇದೆ ಅನ್ನೊಂದು ಯೋಚನೆ ಮಾಡ್ತಾ ಹೋದರೆ, ಏನು ಕಾರ್ಪೊರೇಟೀಕರಣ ಅಂತ ಅಂತೀವಲ್ಲ ನಾವು, ಅದು ನಮ್ಮ ಹಬ್ಬಗಳು 108 ಲಿಟ್ರರಿ ಫೆಸ್ಟಿವಲ್ಸ್ ನಡೀತಾ ಇರುತ್ತಲ್ಲ, ನಾವು ಸೆಲೆಬ್ರೇಟ್ ಮಾಡ್ತಾ ಇರ್ತೀವಲ್ಲ, ಆ ಫೆಸ್ಟಿವಲ್ಗಳ ಹಿಂದೆ ಇರ್ತಕ್ಕಂಥ ಒತ್ತಡಗಳು ಯಾವುದು, ಶಕ್ತಿಗಳು ಯಾವುದು ಅನ್ನೋ ಪ್ರಶ್ನೆ ನಾವು ಕೇಳ್ಕೊಳ್ತಾ ಇದ್ದೀವಾ? ಎಲ್ಲ ಕಡೆ ನಾವು ಮೆರೆದು ಬಿಟ್ಟರೆ ಆಯ್ತಾ? ಜವಾಬ್ದಾರಿ ಹೊತ್ತಂತಹ ಸಂಸ್ಕೃತಿ ಜೀವಿಗಳು ಓದನ್ನ ಕಲಿಸ್ಬೇಕಾದಂಥವ್ರು ತಮ್ಮ ಓದನ್ನೇ ಕಲುಷಿತ ಮಾಡ್ಕೊಂಡ್ರೆ ಏನು ಮಾಡೋದು? ಗಾಂಧೀಜಿ ಹೇಳಿದಾಗೆ, if the salt itself loses its flavour, wherewith can it be salted ಅಂತಾರೆ ಅವರು. ಅಂಥ ಒಂದು ವಿಚಿತ್ರವಾದ ವಾತಾವರಣ ಇದೆಯಲ್ಲ, ಇದು ನಮ್ಮನ್ನು ಕೊಲ್ತಾ ಇರ್ತಕ್ಕಂಥ ಮತ್ತೊಂದು ಸಂಗತಿ ಅಂದ್ಕೊಂಡಿದ್ದೀನಿ ನಾನು. GSS ಕಾವ್ಯದ ಹಿನ್ನೆಲೆಯಲ್ಲೇ ಇದನ್ನೆಲ್ಲ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೂರನೇದು, ಕವಿಯ ಓದೊಂದಿರುತ್ತೆ, ಕಾವ್ಯದ ಓದುಗನ ಓದೊಂದಿರುತ್ತೆ. ಪ್ರತಿಯೊಂದು ಕವಿತೆಯನ್ನ ಕೂಡ ಕವಿ ಹೇಗೆ ಬರ್ದ, ಯಾಕೆ ಬರ್ದ ಅನ್ನೋದು ಬೇರೆ. ಮೇಷ್ಟ್ರದ್ದು ನನ್ನ ನಿನ್ನ ನಡುವೆ ಅಂತ ಒಂದು ಪದ್ಯ ಇದೆ. ಆ ನನ್ನ ನಿನ್ನ ನಡುವೆ ಪದ್ಯ ಓದ್ತಾ ಹೋದರೆ ಅದು ಒಳ ಜಗತ್ತೋ ಹೊರ ಜಗತ್ತೋ ಕೌಟುಂಬಿಕ ಜಗತ್ತೋ ಮನುಷ್ಯ ಸಂಬಂಧಗಳ ಜಗತ್ತೋ, ಆ ಪದ್ಯ ಓದಬೇಕು ಅಂತ ಗುರ್ತು ಮಾಡ್ಕೊಂಡು ಬಂದಿರೋ ಪದ್ಯ ಅದು. ಹಾಗೆ ನೋಡಕ್ ಹೋದ್ರೆ ನಾನು ಎಷ್ಟು ಎಷ್ಟು ಮೇಷ್ಟ್ರ ಸಂತೋಷದ ಜೊತೆ ಜೊತೆಗೆ ದುಃಖವನ್ನ ಇಟ್ಕೊಂಡು ಬರೆದ ಬದುಕಿದ ಕವಿ ಅನ್ಸುತ್ತೆ. ಆತಂಕ, ಭೀತಿಗಳು, ವಿಷಾದಗಳು ಅವರ ಬದುಕಿನ ಒಂದು ಭಾಗವೇ ಆಗಿತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು. ಎಲ್ಲರ ಜೊತೆಗೂ ಒಂದಾಗುತ್ತಾ ಕಟ್ಟುತ್ತಾ ಸಂಘ ಸಂಸ್ಥೆಗಳನ್ನ ಕಟ್ತಾ ಕಟ್ತಾ ಕಟ್ತಾನೆ ಒಂಟಿಯಾಗಿರೋದಿದೆಯಲ್ಲ, ಇದು ಬಹಳ ಕಷ್ಟ ಮತ್ತು ಅಪರೂಪ. ಒಬ್ಬ ರಾಜಕಾರಣಿಗೆ, ಒಬ್ಬ ಸಂಸ್ಕೃತಿ ರಾಜಕಾರಣಿಗೆ ಅತ್ಯಂತ ಅಗತ್ಯವಾದ ಗುಣ ಅನ್ಸುತ್ತೆ. ಮೇಷ್ಟ್ರನ್ನ ನಾನು ಸುಮಾರು ವರ್ಷಗಳಿಂದ ಬಲ್ಲವನಾದ್ದರಿಂದ, ನನಗೆ ತೋರಿದ ಹಾಗೆ ಸಾಕಷ್ಟು ಹತ್ತಿರದಿಂದ ಬಲ್ಲವನಾದ್ರಿಂದ ಅವರ ಈ ಒಂಟಿತನ ಮತ್ತೆ ಈ ಒಂದಾಗುವ ಗುಣ, ನಾರಾಯಣ್ ಯಾವುದನ್ನ ಇನ್ಕ್ಲೂಸಿವ್ನೆಸ್ ಅಂತ ಕರೆದ್ರು, ಅವೆರಡೂ ಒಟ್ಟಾಗಿ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಬದುಕಿದ್ರಲ್ಲ, ಅದು ಬಹಳ ದೊಡ್ಡದು ಅಂತ ನಾನು ಅನ್ಕೊಂಡಿದ್ದೀನಿ. It's only because of his concern for the other being. ಹಣತೆ ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಬೇಕು ಅನ್ನೋದೇ ಕೊನೆಗೂ. ಆ ಮುಖ ನೋಡೋದು ಅಂದ್ರೆ ಏನು? ಮುಖ ನೋಡೋದಲ್ಲ, ಮನಸ್ಸು ನೋಡೋದು, ಹೃದಯ ನೋಡೋದು ಅಂತ ಕಾಣುತ್ತೆ. ಇದು ಅವರಿಗೆ ಸಾಧ್ಯವಾಗಿತ್ತು. ಈಗ ಇನ್ನೊಂದು ಅಷ್ಟೇ ಮುಖ್ಯವಾದ ಪ್ರಶ್ನೆ ಕೇಳ್ತೀನಿ ನಾನು. ನಮ್ಮ ಕಾಲದಲ್ಲಿ ಕನ್ನಡದ ಚರಿತ್ರೆಯಲ್ಲಿ ಕವಿತೆಯನ್ನು ಹೇಗೆ ಮುಟ್ಟುತ್ತೆ? GSS ಕಾವ್ಯ ಅಂದ ತಕ್ಷಣ ಎಲ್ಲಿ ಹೋಗುವಿರಿ ನಿಲ್ಲು ಮೋಡಗಳೇ, ಉಡುಗಣ ವೇಷ್ಟಿತ, ಹಾಡುಗಳಿಗೆ ನಾವು ಯಾಕೆ ಮತ್ತೆ ಮತ್ತೆ ಹೋಗ್ಬೇಕಾಗುತ್ತೆ? ಕವಿತೆಯಿಂದ ದೂರವಿದ್ದು ಹಾಡುಗಳ ಕಡೆ ಗಮನ ಕೊಡೋದಿದೆಯಲ್ಲ, ಒಬ್ಬ ಕವಿ ಹಾಡುಗಳ ಮೂಲಕ ಸಮುದಾಯವನ್ನು ತಲುಪ್ತಾನ, ವಿಮರ್ಶೆ ಮೂಲಕ ತಲುಪ್ತಾನ ಅಥವಾ ಚಳುವಳಿಗಳ ಮೂಲಕ ತಲುಪ್ತಾನ? ಒಂದು ಕಾವ್ಯ ಅನ್ನೋದು ಎಲ್ಲರಿಗೂ ತಲುಪುತ್ತಾ, ತಲುಪಬೇಕಾ, ತಲುಪಬಾರ್ದ? ಎಲ್ಲರಿಗೂ ತಲುಪೋದು ಅಂದ್ರೆ ಏನು? ಈ ಪ್ರಶ್ನೆಗಳನ್ನು ಕೇಳ್ಕೊಂಡಾಗ ಮೇಷ್ಟ್ರ ಕವಿತೆಯ ಗುಣವೇ ಈ ಜನಸಮ್ಮುಖತೆ ಅಂತ ಅನ್ಕೊಳ್ತೀನಿ ನಾನು. ಜನ ಪರವಾಗಿದ್ದೂ ಕೂಡ ಜನ ಮುಖವಾಗದೇ ಇರ್ಬೋದು. ಅಂದರೆ ಜನರ ಪರವಾಗೇ ಬರೀತಿದ್ಯಾ ನೀನು, ಜನಗಳಿಗೆ ಅದು ಗೊತ್ತಾಗ್ತಿಲ್ವಲ್ಲಪ್ಪ, ಅವಾಗ ಏನು ಮಾಡೋದು? ಅಂದರೆ ನಾನು ಒಬ್ಬ ಕವಿನ ಜನವಿರೋಧಿ ಅಂತ ಬ್ರ್ಯಾಂಡ್ ಮಾಡೋದಲ್ಲ ಅದು ಪ್ರಶ್ನೆ. ಆ ಕವಿಯ ಬರೆಯುವ ಬಗೆಯುವ ಬಗೆ ಇದ್ದಾಗೆ ಬರೆಯುವ ಬಗೆ ಒಂದಿರುತ್ತೆ, ಆ ಬರೆಯುವ ಬಗೆ ಏನನ್ನು ತೀರ್ಮಾನ ಮಾಡುತ್ತೆ? ಈ ಪ್ರಶ್ನೆಯನ್ನು ಕೇಳ್ಕೊಂಡಾಗ ಮೇಷ್ಟ್ರು ಜನಗಳನ್ನು ತಲುಪೋದು ಯಾವುದರಿಂದ, ಹೇಗೆ ಅನ್ನೋ ಪ್ರಶ್ನೆಯನ್ನು ಕೇಳ್ಕೊಂಡಾಗಲೇ ಕವಿತೆಯ ಗುಟ್ಟು ಕೂಡ ಗೊತ್ತಾಗುತ್ತೆ ಅಂತ ನಾನು ನ್ಯಾಯವಾಗಿ ನೋಡಿದ್ರೆ ಈ ವರ್ಷ, ಕಳೆದ ವರ್ಷ ರಾಮಚಂದ್ರ ಶರ್ಮರ ಶತಮಾನೋತ್ಸವನೂ ಹೌದು, ಇನ್ನೂ ಅನೇಕ ಹಿರಿಯರ ಶತಮಾನೋತ್ಸವಗಳು ಆಗ್ತಾನೇ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದು ಯಾವುದೋ ಒಬ್ಬ ಕವಿ ಯಾಕೆ ನಮ್ಗೆ ಮುಖ್ಯ ಅನ್ನಿಸ್ತಾ, ಹೌದಪ್ಪ ನಮ್ಮವನಪ್ಪ ಇವ, ನಮ್ಮವ ಇವ, ನಮ್ಮವ ಅನ್ಸುತ್ತಲ್ಲ, ಯಾಕೆ ಅನ್ಸುತ್ತೆ ಅನ್ನೋ ಪ್ರಶ್ನೆ ಕೇಳ್ಕೊಂಡಾಗ ಮೇಷ್ಟ್ರ ಬರಹದ ಮತ್ತು ಬದುಕಿನ ಗುಟ್ಟು ಗೊತ್ತಾಗುತ್ತೆ ಅಂತ ಕಾಣುತ್ತೆ. ಕೊನೆಗೆ ಒಬ್ಬ ಕವಿಗೊಂದು ಪೊಯಿಟಿಕ್ಸ್ ಇರುತ್ತಲ್ಲ, ಕಾವ್ಯ ಮೀಮಾಂಸೆಯ ಬಗ್ಗೆ ಮೇಷ್ಟ್ರು ಎಷ್ಟೇ ಬರೀಲಿ, ಕುವೆಂಪುಗೂ ಬೇಂದ್ರೆಗೂ ಇರೋ ಹಾಗೆ GSSಗೂ ಕೂಡ ಕವಿತೆ ಹೇಗಿರಬೇಕು ಅಷ್ಟೇ ಅಲ್ಲ, ಕವಿತೆ ಯಾಕಿರಬೇಕು ಅಷ್ಟೇ ಅಲ್ಲ, ಕವಿತೆ ಯಾರಿಗೋಸ್ಕರ ಇರಬೇಕು, ಕವಿತೆ ಯಾರನ್ನ ಹೇಗೆ ತಲುಪಬೇಕು ಅನ್ನೋದ್ರ ಬಗ್ಗೆ ಅವರದ್ದೇ ಆದ ಪ್ರಶ್ನೆಗಳಿತ್ತು, ಉತ್ತರಗಳಿತ್ತು. ಅವರ ಬರವಣಿಗೆಯಲ್ಲಿ ಆ ಉತ್ತರ ಇದ್ದೇ ಇದೆ ಅಂತ ಕಾಣುತ್ತೆ. ನನ್ನ ಮಿತ್ರರಾದ ಬೂದಾಳ್ ನಟರಾಜ್ ಅವರು ಒಂದು ಕಡೆ ಹೇಳ್ತಾರೆ, ಅವರ ಕವಿತೆಯನ್ನು ಅವರು ಬಡವರಾತ್ಮದ ಹಣತೆ ಅಂತ ಕರೀತಾರೆ. ಬಡವರ ಆತ್ಮದ ಹಣತೆ ಅಂತ. ಅದು ಯಾಕೆ ನಿಜ ಅಂದರೆ, ಬಡವರಿಗೆ ಬರೆಯಲು ಸಾಧ್ಯವಿಲ್ಲದಾಗ ಬಡವರ ಪರವಾಗಿ ಬರೆಯೋದಕ್ಕೆ ಸಾಧ್ಯ ಆಗುತ್ತಲ್ಲ, ಅದು ಬಡವರ ಆತ್ಮದ ಹಣತೆ. ಇದು ನಾವು ಪ್ರಾಕ್ಸಿ ಅಂತ ಕರಿಬೇಕಾದ್ದಿಲ್ಲ, ಇದು ತಪ್ಪು ಅಂತ ಕರಿಬೇಕಾದ್ದಿಲ್ಲ. ಇದು ಮತ್ಯಾವುದೋ ಒಂದು ನೆಲೆಯಲ್ಲಿ ಕವಿವಾಣಿ ಜನವಾಣಿಯಾಗುವುದು ಇದೆ ಅಂತ ಕಾಣುತ್ತೆ. ಮೇಷ್ಟ್ರ ಕವಿತೆ ಈ ಕೆಲಸವನ್ನು ಮತ್ತೆ ಮಾಡ್ತಾ ಬಂದಿದೆ. ಇನ್ನೊಂದು ಮುಖ್ಯ ಅನ್ಸೋದು ನನಗೆ, ಅವರು ಧರ್ಮವನ್ನು ದೂರ ಇಟ್ಟ ಬಗೆ. ಅದರಲ್ಲಿ ಕುವೆಂಪು ಅವರವರ ಮಾದರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಕುವೆಂಪು ಅವರು ಹಾಗೇನೆ ನೂರು ದೇವರನ್ನೆಲ್ಲ ನೂಕಾಚೆ ದೂರ ಎನ್ನುತ್ತಲೇ ಅಂದಾಗಲೂ ಕೂಡ ಒಂದು ಪಾವಿತ್ರ್ಯ ಅಂತ ಕರಿತೀವಲ್ಲ, ಆಧ್ಯಾತ್ಮಿಕತೆ ಅಂತ ತಪ್ಪಾಗಿ ಕರೆಯಲಾಗುತ್ತಲ್ಲ, ಆ ಗುಣನ ಕಳ್ಕೊಳ್ಳಿಲ್ಲ ಅಂತ ಅನ್ನೋದು. ನಮ್ಗೆ ಯಾವಾಗಲೂ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಇದು, ನಾಸ್ತಿಕನಾಗುವುದು ಎಂದರೇನು, ಮನುಷ್ಯನಾಗುವುದು ಅಂದ್ರೆ ಏನು? ನಂಬಿಕೆಯ ಲೋಕ ಒಂದಿದೆ, ಹಾಗೆಯೇ ವಿಚಾರಗಳ ಲೋಕ ಒಂದಿದೆ. ಈ ನಂಬಿಕೆಗಳ ಲೋಕಕ್ಕೂ ವಿಚಾರಗಳ ಲೋಕಕ್ಕೂ ಘರ್ಷಣೆ ಇರುತ್ತೋ?
ಮಲೆ ಮಹದೇಶ್ವರನ ಬಗ್ಗೆ ಹೇಳಿದ ತಕ್ಷಣ ಬರವಣಿಗೆ ಎಲ್ಲನೂ ಆಸ್ತಿಕ ಬರವಣಿಗೆ ಆಗ್ಬಿಟ್ಟು ನಿರಾಕರಣೆ ಗುರಿಯಾಗಬೇಕಾಗುತ್ತಾ? What is the nature of spirituality? It is not religious. ಇದು ನಮ್ಮ ದೇಸಿ ಪರಂಪರೆ ಅಂತ ನಾವು ಕರ್ಕೊಂಬಂದಿದ್ದೀವಲ್ಲ, ಇದರಲ್ಲಿ ಇರ್ತಕ್ಕಂಥ ಒಂದು ವಿಚಿತ್ರವಾದ ಒಂದು ಅಪರೂಪದ ಒಂದು ಗುಣ ಅಂದ್ಕೊಂಡಿದ್ದೇನೆ. ಒಬ್ಬ ದೊಡ್ಡ ನಾಯಕ, ಒಬ್ಬ ದೊಡ್ಡ ಲೇಖಕ ಏನು ಮಾಡ್ತಾನೆ, ಇದನ್ನು ಕೂಡ ತನ್ನೊಳಗಡೆ ಹಾರ್ನೆಸ್ ಮಾಡ್ಕೊಳ್ತಾನೆ, ತನ್ನೊಳಗಡೆ ತಗೊಂಡು ಅದನ್ನು ಬಳಸ್ಕೊತಾ ಹೋಗ್ತಾನೆ. ಶಿವಪ್ರಕಾಶ್ ಅವರ ಕವಿತೆ ಬಳಸ್ಕೊಂಡ ಹಾಗೆ, ಇನ್ನೂ ಅನೇಕರ ಕವಿತೆಗಳು ಬಳಸ್ಕೊಂಡ ಹಾಗೆ, ಇದು ಒಂದು ರೀತಿ ಬಳಸಿಕೊಳ್ಳುವ ಆದರೆ ಧಾರ್ಮಿಕವಾಗದ ಒಂದು ಗುಣ ಅನ್ಸುತ್ತೆ. ಇದು GSS ಅವರ ಬರವಣಿಗೆಯ ಕೊನೆಯವರೆಗಿನ ಬರವಣಿಗೆಯ ಬಹಳ ಮುಖ್ಯವಾದ ಒಂದು ಗುಣ ಇದು ಅಂತ ನನಗೆ ಖಚಿತವಾಗಿ ಪದೇ ಪದೇ ಅನ್ನಿಸ್ತಾ ಇರುತ್ತೆ. ಹಾಗೇನೆ ಅವರ ಕೊನೆ ಕೊನೆಯ ಕವನ ಸಂಕಲನಗಳಿದೆಯಲ್ಲ, ಅದನ್ನು ನಾವು ಅಷ್ಟಾಗಿ ಯೋಚನೆ ಮಾಡೋಕೆ ಹೋಗೇ ಇಲ್ಲ, ಗಮನಿಸೇ ಇಲ್ಲ. ನಮ್ಗೆ ಏನಾಗಿದೆ, ಮೊದಲಿನ ಒಂದು ಐದಾರು ಕಲೆಕ್ಷನ್ನು ದೀಪದೇಜ ಪದ್ಯಗಳು ಕೆಲವೆಲ್ಲ ಮುಖ್ಯ ಅನಿಸ್ತಾ ಇರುತ್ತೆ. ಆದರೆ ಕೊನೆ ಕೊನೆಗೆ ಅವರ ಮನಸ್ಸು ಒಳಸರಿಯಿತು. ಒಳಸರಿದಾಗ ಒಟ್ಟು ಅಸ್ತಿತ್ವ ಬಗ್ಗೆ ಚಿಂತನೆಗಳನ್ನೇ ಮಾಡ್ತಾ ಹೋದರು. ಚಕ್ರಗತಿ ಅಂತ ಒಂದು ಪದ್ಯ ಇದೆ, ಚರಿತ್ರೆಯ ಬಗ್ಗೆ ಹೇಳ್ತಾನೆ, ಅಂತರಂಗ ಚರಿತ್ರೆಯ ಬಗ್ಗೆ ಹೇಳ್ತಾನೆ. ಹೃದಯಕ್ಕೆ ಸಾಮಾನ್ಯ ಅವರಿಗೆ ಅವರ ದೇಹಕ್ಕೆ ಆದಂಥ ನೋವು ವ್ಯಕ್ತಿತ್ವಕ್ಕೆ ಆದಂತಹ ಒಂದು ಚಿಂತನೆಗೆ ಒಂದು ಸ್ಪ್ರಿಂಗ್ ಆಯ್ತಲ್ಲ, ಅದು ಅವರ ಹಲವು ಕವಿತೆಗಳಲ್ಲಿ ಕಾಣುತ್ತೆ ಅಂತ ಕಾಣುತ್ತೆ. ಕೊನೆ ಕೊನೆಗೆ ಆಜಿಮಂಡ್ಯಾಸ್ ಪದ್ಯ ಇಟ್ಕೊಂಡು ಚಕ್ರರತ್ನ ಇಟ್ಕೊಂಡು ಪದ್ಯ ಬರಿತಾ ಹೋಗ್ತಾರೆ. ಆ ಪದ್ಯ ಎಲ್ಲೋ ಒಂದು ಅವರೇ ಹೇಳ್ತಾ ಇದ್ರು ಕೂಡ, ಇಲ್ಲಿ ನಾನು ಬೇರೆ ಬಗೆಯ ಗದ್ಯವನ್ನು ಬಳಸ್ಕೊಂಡಿದ್ದೇನೆ, ಕವಿತೆಗೆ ಬೇರೆ ಲಯಗಳನ್ನು ಕ್ರಿಯೇಟ್ ಮಾಡಿದ್ದೀನಿ. ಒಬ್ಬ ಕವಿ ಹಾಡು ಬರ್ದಂಗೆ ಅಥವಾ ಲಯ ಇಟ್ಕೊಂಡು ಬರೆಯೋದಕ್ಕಿಂತ ಭಿನ್ನವಾದ ದಾರಿಗಳನ್ನು ಮೇಷ್ಟ್ರು ಕೊನೆ ಕೊನೆ ಕಂಡುಕೊಳ್ತಾ ಇದ್ರು ಅಂತ ಕಾಣುತ್ತೆ. ಈ ಕಾಣುವಿಕೆ, ಕಟ್ಟುವಿಕೆ ಇದೆಯಲ್ಲ, ಇದು ಬಹಳ ಗಮನಿಸಬೇಕಾದ ಸಂಗತಿ ಅಂತ ಕಾಣುತ್ತೆ. GSS ಅಂತ ಕವಿನ ನಾವು ಸ್ಟ್ಯಾಟಿಕ್ ಅಂತ ನೋಡೋಕ್ಕಾಗಲ್ಲ. ಅದು ಬೆಳವಣಿಗೆಯ ಒಂದು ಹಂತಗಳಿರುತ್ತೆ. ಸಾಮಗಾನದಿಂದ ಹಿಡಿದು ಅವ್ರು ಕುವೆಂಪು ಅವರನ್ನ ಮೀರಿದ್ರು ನಿಜ, ಕುವೆಂಪು ಅವರ ಪ್ರಭಾವಕ್ಕೆ ಒಳಗಾಗಿರ್ಲಿಲ್ವಾ? ಆಗಿದ್ರು ನಿಜ. ಮೊದಲ ಮೊದಲ ಸಾಮಗಾನ ತೀರ್ಥ, ಮತ್ತೆ ಕುವೆಂಪುವನ್ನ ಯಾಕೆ ಮೀರಬೇಕು, ಮೀರುದು ಅಂದ್ರೆ ಹೇಗೆ ಮೀರಬೇಕು, ಈ ಪ್ರಶ್ನೆಗಳನ್ನು ಕೂಡ ಅವ್ರು ಕೇಳ್ಕೊಳ್ತಾ ಹೋದ್ರು ಅಂತ ಕಾಣುತ್ತೆ. ಒಂದು ರೀತಿ GSS ಅವ್ರು ಹೇಳ್ದ ಅಲ್ಲ, ನಿಸಾರ್ ಅಹಮದ್ ಅವ್ರು ಹೇಳ್ದಾಗೆ, ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕಾಗದೆ ಬಾಗದೆ ಇರೋದನ್ನು ಹೇಗೆ ಅನ್ನೋ ಪ್ರಶ್ನೆನ GSS ಕಂಡುಕೊಂಡ್ರು, ಉತ್ತರ ಕೊಟ್ಕೊಂಡ್ರು, ಹಾಗೆ ಬರೆದರು, ಹಾಗೆ ಬದುಕಿದ್ರು. ಅಲ್ಲಿ ವಿನಯ ಇತ್ತು, ಸೌಜನ್ಯ ಇತ್ತು, ಸೌಮ್ಯತೆ ಇತ್ತು. ಆದರೆ ಬಾಗುವ ಗುಣ, ತಲೆಬಾಗುವ ಗುಣ, ತನ್ನ ಅಭಿಪ್ರಾಯವನ್ನು ನಿರಾಕರಿಸೋ ಗುಣ ಎಂದೆಂದೂ ಇರಲಿಲ್ಲ ಅಂತ ಕಾಣುತ್ತೆ. ಈ ದೃಷ್ಟಿಯಲ್ಲಿ ನನ್ನಂಥ ಹಲವರಿಗೆ ಮೇಷ್ಟ್ರ ಬದುಕು ಮತ್ತು ಬರಹಗಳು ಅವರೇ ಹೇಳಿರುವ ಹಾಗೆ ಹಣತೆಯೂ ಆಗಿದೆ, ಬೆಳಕು ಆಗಿದೆ. ಈ ಬೆಳಕು ನನ್ನೊಳಗಡೆ ಉಳಿಯಲಿ ಅನ್ನೋದೇ ನನ್ನ ಹಂಬಲ. ಕೊನೆಗೂ ಒಂದು ಪದ್ಯ ಮತ್ತೆ ಮತ್ತೆ ಪ್ರಸ್ತಾಪ ಆಗ್ತಾ ಇದೆ, ನನಗೂ ಹಾಗೆ ಅನಿಸುತ್ತೆ. ನನಗೆ SSLC ಓದ್ಬೇಕಾದ್ರೆ 61ನೇ ಇಸ್ವಿಲೋ 62ನೇ 3ನೇ ಇಸ್ವಿನಲ್ಲಿ ಶಕ್ತಿಯ ಕೊಡು ನನಗೆ ಟೆಕ್ಸ್ಟ್ ಆಗಿತ್ತು. ಆ ಶಕ್ತಿಯ ಕೊಡುದಲ್ಲಿ ಬರ್ತಲ್ಲ, ಗುಡುಗು ಸಿಡಿಲು ಮಿಂಚಿನಾಚೆ ಅಚಂಚಲದ ನೀಲಿಗೆ, ಗುಡುಗು ಸಿಡಿಲು ಮಿಂಚಿನಾಚೆ ಅಚಂಚಲದ ನೀಲಿಗೆ, ಸದಾ ತುಡಿವ ಗರುಡಗತಿಯ ತುಂಬು ನನ್ನ ಹೃದಯಕ್ಕೆ, ಎಡರ ಕಡಲ ತೆರೆಹಡೆಗಳು ಭೋರ್ಗರೆಯುತ ಬಂದರು, ತಡೆದು ನಿಲ್ಲುವ ಮಳಲ ತಡಿಯ ನೀಡು ಶ್ರೀ ಗುರು. ಹಾಗೇನೆ ನೂರುಲ್ಕೆಯ ರಭಸಮತಿಯ ಅಬ್ಬರಗಳ ನಡುವೆಯೂ ನಿಯತಗತಿಯ ತಾರಗೆಯಳು ನೇರವಿರಿಸು ನನ್ನನು. ಆ ನವ್ಯರ ಕಾಲದಲ್ಲಿ ನೂರು ಉಲ್ಕೆಗಳು ಯಾವ GSS ಕವಿನೇ ಅಲ್ಲ ಅನ್ನೋ ಒಂದು ಕಾಲದಲ್ಲಿ ಇತ್ತದು. ನೂರುಲ್ಕೆಯ ಅಬ್ಬರಗಳ ರಭಸಮತಿಯ ನಡುವೆಯೂ ಈ ನಿಯತಗತಿಯ ತಾರಗೆಯಳು ನೇರವಿರಿಸು ನನ್ನನು. ನಾನು ಆವಾಗ ಓದಿದ ಪದ್ಯ ಅವತ್ತು ನನ್ನೊಳಗಡೆ ಮೇಷ್ಟ್ರು ಬಂದಿದ್ದು 68ನೇ ಇಸ್ವಿ ನಾನು ನೋಡಿದಾಗಲ್ಲ, ಆ ಪದ್ಯ ಓದಿದಾಗ ಚಿಕ್ಕ ಹುಡುಗ, 15 ವರ್ಷದ ಹುಡುಗ ನಾನು ಅಷ್ಟೇ ಅನ್ಸುತ್ತೆ. ಆ ಪದ್ಯ ಇವತ್ತಿಗೂ ಕೂಡ ನನ್ನೊಳಗಡೆ ಉಳ್ಕೊಂಡಿದೆ. ಗುಡುಗು ಸಿಡಿಲು ಮಿಂಚಿನಾಚೆ ಅಚಂಚಲದ ನೀಲಿಗೆ, ಸದಾ ತುಡಿವ ಗರುಡಗತಿಯ ತುಂಬು ನನ್ನ ಹೃದಯಕ್ಕೆ. ಇದು ಆದರ್ಶ ಅಲ್ಲ, ಕೇವಲ ಆದರ್ಶ ಅಲ್ಲ, ಕೇವಲ ಮಾನವತಾವಾದ ಅಲ್ಲ. ಸಮುದಾಯಗಳು ಸಮಾಜಗಳು ಬದಲಾಗ್ಬೇಕು ನಿಜಾನೇ. ಸಮುದಾಯಗಳು ಸಮಾಜಗಳು ಬದಲಾಗ್ಬೇಕಂದ್ರೆ ಮನುಷ್ಯನೂ ಬದಲಾಗಬೇಕು. ಮನುಷ್ಯ ಬದಲಾಗ್ಬೇಕು ಮಾತ್ರ ಅಲ್ಲ, ನಾನು ಬದಲಾಗಬೇಕು. ನಾನು ಬದಲಾಗದೇ ಇದ್ರೆ ನನ್ನೆಲ್ಲ ಭಾಷಣಗಳು, ನನ್ನೆಲ್ಲ ಬರವಣಿಗೆ, ನನ್ನೆಲ್ಲ ಮಾತು ವ್ಯರ್ಥವಲ್ಲದೆ ಮತ್ತೇನೂ ಅಲ್ಲ. ಹಾಗೆ ವ್ಯರ್ಥವಲ್ಲದ ಬದುಕನ್ನ ಬದುಕಿದ ಹಿರಿಯರಾದ GSS ಅವರಿಗೆ ಶರಣು ಎನ್ನದೆ ಬೇರೆ ದಾರಿ ಇಲ್ಲ. ನನ್ನನ್ನು ಈ ಮಾತುಗಳೊಂದಿಗೆ ಮುಗಿಸ್ತಾ ಇದ್ದೇನೆ. ನನ್ನನ್ನು ಇದು GSS ಕಾವ್ಯದ ಬಗ್ಗೆ ನಾನು ಎಷ್ಟೋ ಕಡೆ ಎಷ್ಟೋ ಬಾರಿ ಮಾತಾಡಿದ್ದೀನಿ. ಇದು ಮೊದಲಲ್ಲ, ಇದು ಪ್ರಾಯಶಃ ಕೊನೆಯೂ ಅಲ್ಲ. ಆದರೆ ಇವತ್ತು ಈ ಕೆಲವು ವಿಚಾರಗಳನ್ನು ಹಂಚ್ಕೋಬೇಕು ನಿಮ್ಮೊಂದಿಗೆ ಅಂತ ಅನ್ನಿಸ್ತು, ಹಂಚಿಕೊಂಡಿದ್ದೇನೆ. ಕೇಳಿದ್ದಕ್ಕೆ ನಿಮಗೆಲ್ಲ ಕೂಡ ವಂದನೆಗಳು.